ಸೃಷ್ಟಿಯ ನಿಯಮ ಹೆಂಗಿದೆ ಗೊತ್ತಾ? ಒಂದೊಂದನ್ನು ಸೃಷ್ಟಿ ಹೆಂಗ್ ಮಾಡಿದ್ರು ಅಂತ ಹೇಳ್ಬಿಟ್ಟು ತಿಳ್ಕೊಬೇಕು. ಫಸ್ಟು ಸೂರ್ಯ, ಚಂದ್ರ, ಗಾಳಿ, ನೀರು, ಬೆಂಕಿ ಎಲ್ಲದೂ ಮಾಡ್ಬಿಟ್ರು, ಪಂಚಭೂತಗಳನ್ನ ಮಾಡ್ಬಿಟ್ರು, ಭೂಮಿನ ಉಂಟು ಮಾಡ್ಬಿಟ್ರು. ಭೂಮಿನ ಉಂಟು ಮಾಡಿ ಒಂದರಿವನ್ನ ಫಸ್ಟ್ ಉಂಟು ಮಾಡಿದ್ರು. ಒಂದರಿವು ಯಾವುದು?
ಹ್ಮ್.
ಒಂದರಿವು ಯಾರು?
ಗಿಡ ಮರ.
ಹೌದಲ್ವಾ?
ಹ್ಮ್.
ಗಿಡ ಮರಗಳನ್ನೆಲ್ಲ ಉಂಟು ಮಾಡಿದ್ರು.
ಹ್ಮ್.
ಗಿಡ ಮರಗಳೆಲ್ಲ ಉಂಟು ಮಾಡಿ ಪರಮಾತ್ಮ ಏನಕ್ಕೋಸ್ಕರ ಈ ಪ್ರಪಂಚ ಉಂಟು ಮಾಡಿದ್ರು ಅಂತಂದು ಗೊತ್ತಿಲ್ಲ ನಮಗೆ.
ಹ್ಮ್.
ಪರಮಾತ್ಮ ಅರೂಪವಾಗಿದ್ದಾರೆ.
ಓಕೆ.
ಅರೂಪವಾಗಿ ಪ್ರಪಂಚ ಐತೆ, ಪರಮಾತ್ಮ ಇದ್ದಾರೆ. ಇದೆಲ್ಲದೂ ಅರೂಪವಾಗಿತ್ತು. ಅರೂಪವಾಗಿದ್ದನ್ನ ಅರೂಪ ಹೆಂಗ್ ರೆಡಿ ಮಾಡ್ತು ಅಂತಂದ್ರೆ ರೂಪ ಕೊಡ್ತೀವಿ ಎಲ್ಲವಕ್ಕೂ, ಸೂರ್ಯ, ಚಂದ್ರ, ಗಾಳಿ ಎಲ್ಲದಕ್ಕೂ ರೂಪ ಕೊಡ್ತು. ಹೆಂಗಿದೆ ಯೋಚನೆ ಮಾಡಿದ್ದು, ಕ್ರಿಯೇಟ್ ಕ್ರಿಯೇಟಿವಿಟಿ ಸಾಮಾನ್ಯದಲ್ಲ. ಅರೂಪವಾಗಿದ್ದಿದ್ದು ಇವೆಲ್ಲವನ್ನು ರೂಪ ಕೊಟ್ಟು ಇದನ್ನೆಲ್ಲದೂ ಕಳ್ಸ್ಕೊಟ್ರು. ಕಳ್ಸ್ಕೊಟ್ಟು ಭೂಮಿ ಇದು ಭೂಮಿನ ಉಂಟು ಮಾಡಿ ಗಿಡ ಮರನ ಉಂಟು ಮಾಡಿದ್ರು. ಗಿಡ ಮರಗಳನ್ನೆಲ್ಲ ಉಂಟು ಮಾಡಿ ಅದಕ್ಕೆ ಕೇಳಿದ್ರು, ನನಗೆ ರೂಪ ಕೊಡ್ತೀಯಾ ಅಂತ ಕೇಳಿದ್ರು.
ಹ್ಮ್.
ಸೃಷ್ಟಿಕರ್ತ ಕೇಳಿದ್ರು, ನನಗೆ ರೂಪ ಕೊಡ್ತೀಯಾ ಅಂತ.
ಹ್ಮ್.
ಅವಾಗ ಹೇಳಿದ್ರು, ಅಯ್ಯೋ ಈ ಸೃಷ್ಟಿನ ನನ್ ಕೈಲಿ ಹೊರಕ್ಕಾಗಲ್ಲ, ಈ ಸೃಷ್ಟಿಕರ್ತನ ನನ್ ಕೈಲಿ ಹೊರಕ್ಕಾಗಲ್ಲ ಅಂತ ಹೇಳಿದ್ರು.
ಹ್ಮ್.
ಹೌದಾ, ಸರಿ ಆಯ್ತು ಅಂತ ಹೇಳ್ಬಿಟ್ಟು, ನೀವು ಹುಟ್ಬಿಟ್ಟಿದೀಯಾ, ಹುಟ್ಟಿರೋದಕ್ಕೆ ಒಂದ್ ಕೆಲಸ ಮಾಡಿ, ನಿನಗೆ ಏನ್ ಬೇಕೋ ಎಲ್ಲದನ್ನು ಸರ್ವ ಈ ಭೂಮಿನಲ್ಲಿ ಇಟ್ಟಿದ್ದೀನಿ, ಇದನ್ನ ಬಳ್ಕ ಬಳ್ಕೊ ಬಳ್ಕೋ ಬೆಳ್ಕೋ ನೀನು ಅಂತ ಹೇಳಿದ್ರು. ಸರಿ ಆಯ್ತು, ನಾನು ಅದಕ್ಕೆ ನಿಮ್ಗೆ ಸೇವೆ ಮಾಡ್ಕೊಂಡಿರ್ತೀನಿ ಅಂತ ಹೇಳಿದ್ರು. ಅದಾದ್ಮೇಲೆ ಎರಡನೇ ಅರಿವು ಕೊಟ್ರು. ಎರಡನೇ ಅರಿವು ಯಾವುದು? ಒಂದು ಸ್ಪರ್ಶ, ಎರಡನೇದು ಬಾಯಿ ರುಚಿ ಅರಿವು, ಬಾಯಿ ಕೊಟ್ರು. ಏನು ಅದಕ್ಕೆ ಬಾಯಿ ಕೊಟ್ಟಿದ್ದು ಯಾವ್ದಂದ್ರೆ, ಅವಾಗ ಪ್ರಾಣಿಗಳು, ಅವಾಗ ಅದಕ್ಕೆ ಒಂದು ಪ್ರಾಣಿ ಬಂತು, ಯಾವ್ದು ಜಂತುಗಳಂತು, ಯಾವ್ದಂದ್ರೆ ಈ ಬಸುನುಳು ಅಂತ ಹೇಳ್ತಾರೆ, ನತ್ತ ತೇರು ಅಂತ ಹೇಳ್ಬಿಟ್ಟು ತಮಿಳಲ್ಲಿ ಹೇಳ್ತಾರೆ, ಅದು ನನಗೆ ಕರೆಕ್ಟಾಗಿ ಕನ್ನಡದಲ್ಲಿ ಹೇಳಕ್ ಬರಲ್ಲ. ನತ್ತು ತೇರು ಅಂತ ಹೇಳ್ಬಿಟ್ಟು ಕೆಲವು ಜಾತಿ ಮಾತ್ರನೇ ಬಾಯಿ ಕೊಟ್ರು. ಅವಾಗ ಬಾಯಿ ಸ್ಪರ್ಶ ಆಯ್ತು, ಬಾಯಿ ಆಯ್ತು, ಸ್ಪರ್ಶ ಅರಿವು, ಬಾಯಿ ಅರಿವು, ಬಾಯಿ ರುಚಿ ಅರಿವು. ಅವಾಗ ರುಚಿ ಅರಿವು ಅದಕ್ಕೆ ಕೊಟ್ಟಾಗ ಅದಕ್ಕೆ ಅದಕ್ಕೆ ಕೇಳ್ತು, ನಾನು ನಿನ್ನೊಳಗಡೆ ಬರ್ತೀನಿ, ನನಗೆ ರೂಪ ಕೊಡ್ತೀಯಾ ಅಂತ ಹೇಳ್ಬಿಟ್ಟು. ಸಾಧ್ಯ ಇಲ್ಲ, ಆ ನಿನಗೆ ಸರ್ವೇಶ್ವರ ನೀನು, ನಿನ್ ಕೈಲಿ ಆಗಲ್ಲ ಅಂತ ಹೇಳಿದ್ರು. ಸರಿ ಆಯ್ತು. ಇವಾಗ ಮತ್ತೆ ಮೂರನೇ ಅರಿವು ವಾಸನೆ ಕೊಟ್ರು.
ಹ್ಮ್.
ವಾಸನೆ ಮೂರು ಅರಿವು ನೋಡಿ, ಸ್ಟೆಪ್ ಬೈ ಸ್ಟೆಪ್ ವಾಸನೆ ಅರಿವು. ಆ ಮೂರನೇ ಅರಿವಿಗೆ ಇರುವೆಗಳು ಆ ಜಾತಿ ಇದಾವಲ್ಲ, ಆ ಬಂತ್ ಆ ಜಾತಿ ಬಂತು. ಅವು ಎಲ್ಲೇ ಇದ್ರು ನೋಡಿ, ಮೂರನೇ ಹಫ್ತರ್ ಮೇಲೆ ಇಟ್ಟಿರಿ ನೀವು, ಹುಡ್ಕೊಂಡು ಹೋಗ್ಬಿಡ್ತವೆ. ಏನ ಏನ ಸಕ್ಕರೆ ಗೀಕರೆ ಆಯ್ತು ಹುಡ್ಕೊಂಡು ಹೋಗ್ಬಿಡ್ತವೆ. ಹಂಗೆ ಆ ರೀತಿಯ ಜಾತಿ ಬಂತು. ಅದೇ ಅವಕ್ಕೆ ಮೂರನೇ ಅರಿವು ಶಕ್ತಿ ಜಾಸ್ತಿ ಬಂತು. ಅದಕ್ಕೆ ಕೇಳಿದ್ರು, ನಾನು ಬರಲ್ಲ ಅಂತ ಹೇಳ್ಬಿಟ್ಟು, ನಾನು ಇಷ್ಟರಲ್ಲಿದ್ದೀನಿ, ನೆಲದಲ್ಲಿ ಓಡಾಡ್ತೀನಿ, ನಾನು ನಿಮ್ಮನ್ನು ಉತ್ಕೊಂಡು ತಿರುಗಾಡಕ್ಕಾಗತ್ತಾ ಅಂತ ಹೇಳ್ಬಿಟ್ಟು. ಸರಿ ಆಯ್ತು, ಅದನ್ನು ನಿನಗೇನೇನು ಬೇಕು, ನಿನಗೆ ಊಟ ಆಹಾರ ಊಟ ಸೃಷ್ಟಿ ಮಾಡಾಯ್ತು, ಅದಕ್ಕೆ ಆಹಾರ ಬೇಕಲ್ವಾ, ಅದಕ್ಕೆ ಎಲ್ಲಾ ಜಾತಿಗೂ ಹಂಗೆ ಮೂರು ಜಾತಿಗೂ ಉಂಟು ಮಾಡಿ ಅದಕ್ಕೂ ನಿನಗೆ ಬೇಕಾದಂಥ ಆಹಾರ ನಿನಗೆ ಕೊಡ್ತೀನಿ ಅಂತ ಬಿಟ್ಟು ಅದಕ್ಕಾಯ್ತು. ಆಮೇಲೆ ನಾಲ್ಕನೇ ಅರಿವು ಕೊಟ್ಟರು, ಜಲಚಲ ಪ್ರಾಣಿಗಳು, ಪಕ್ಷಿಗಳು ಎಲ್ಲ ವಿಧವ ಅವನ್ನೆಲ್ಲವೂ ನಾಲ್ಕನೇ ಅರಿವು ಕೊಟ್ಬಿಟ್ಟು ಕೇಳೋ ಅಂಥವನ್ನ ಕೊಟ್ಟರು. ನೋಡ್ಕೊಂಡು ಇದು ನೋಡ ನೋಡೋ ಅಂತ ಅರಿವು ಕೊಟ್ಟರು, ನೋಡೋಂಥವು ಎಲ್ಲ ಇದು ಮಾಡ್ರಿ ಅಂತ ಬಿಟ್ಟು ಸರಿ ಆಯ್ತು ಅಂತ ಅವೆಲ್ಲ ನೋಡ್ಕೊಂಡು ಇದು ಮಾಡ್ಕೊಂಡು ಅವಾಗ ಅವಕ್ಕೂ ಕೇಳಿದ್ರು, ನೀನು ನನಗೆ ಕೊಡ್ತೀಯಾ, ನಿನ್ನೊಳಗಡೆ ನಾನು ಬರ್ತೀನಿ, ನೆಲೆಸ್ತೀನಿ, ಕೊಡ್ತೀಯಾ ಅಂತ ಕೇಳಿದ್ರು. ಅವನು ಇಲ್ಲ ಅಂತಂದ್ಬಿಟ್ಟು, ನಮ್ಮ ಕೈಲಿ ಆಗೋದಿಲ್ಲ ಅಂತ. ಸರಿ ಆಯ್ತು. ಆಮೇಲೆ ಐದು ನಾಲ್ಕು ಕಾಲಲ್ಲಿ ನಡೆಯುವಂಥ ಪ್ರಾಣಿಗಳಿದಾವಲ್ಲ, ಅವಕ್ಕೆ ಐದು ಅರಿವು ಕೊಟ್ಬಿಟ್ರು. ಅವಕ್ಕೆಲ್ಲ ಶಕ್ತಿ ಕೊಟ್ಟರು, ಶಕ್ತಿ ಎಲ್ಲ ಬೇಟಾಡೋಂಥ ಶಕ್ತಿ ಎಲ್ಲ ಕೊಟ್ಟರು. ಆದ್ರೂ ಅವೆಲ್ಲ ಕೇಳ್ತಾರೆ, ಇಲ್ಲ ಆಗೋದಿಲ್ಲ ಅಂತ ಹೇಳ್ತಾರೆ. ಸರಿ ಆಯ್ತು, ನೀವು ಹುಟ್ಟಿರೋದಕ್ಕೂ ನಿಮಗೆ ಏನೇನು ಬೇಕು ಎಲ್ಲದು ಈ ಪ್ರಪಂಚದಲ್ಲಿ ಸಿಗುವಂಗೆ ನಾನು ಮಾಡ್ತೀನಿ ಅಂತ ಅವಾಗ ಅವೆಲ್ಲ ಸಿಕ್ಕು. ಹಂಗೆ ಅಷ್ಟನ್ನು ಸೃಷ್ಟಿ ಮಾಡಿ ಅವಾಗ ಅನಿಸ್ತು, ಅಲ್ಲಿ ಅವನ ಹಿಂಗೆ ಮಾಡ್ಕೊಂತ ಹೋದ್ರೆ ಇದು ಎಲ್ಲವನ್ನೂ ನನ್ನ ಕೈಲಿ ಆಗಲ್ಲ, ನನ್ನ ಕೈಲಿ ಆಗಲ್ಲ ಅಂತ ಹೇಳ್ತವೆ, ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಬಂದ ಅವಾಗ ಆರನೇ ಅರಿವನ್ನ ಉಂಟು ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ಅವಾಗ ಮಣ್ಣಲ್ಲಿ ತಗೊಂಡು ಮಣ್ಣನ್ನು ತಗೊಂಡು ಗಣಪತಿ ಕಥೆ ಇದೆಯಲ್ಲ, ಆ ಗಣಪತಿ ಕಥೆನೇ ಮಾಡ್ತಾರೆ. ಆವಾಗ ನಾನು ನಿನ್ನಲ್ಲಿ ಎಲ್ಲ ಶಕ್ತಿ ಕೊಟ್ಬಿಟ್ಟು ಮನುಷ್ಯನಿಗೆ ಇನ್ ಎಕ್ಸ್ಟ್ರಾ ಶಕ್ತಿ ಕೊಟ್ಬಿಟ್ಟು ಆವಾಗ ನಾನು ನಿನ್ನ ಲುಟ್ ಬರ್ಲಾ ಅಂತ ಕೇಳ್ತಾರೆ. ಆವಾಗ ಮನುಷ್ಯ ಒಪ್ಕೊಂಡ್ಬಿಡ್ತಾನೆ, ಆಯ್ತು ನಾನು ನಿನಗೆ ನೆಲ್ಸ್ಕೊಂಡು ಬಿಡ್ತೀನಿ ಅಂತ ಹೇಳ್ಬಿಟ್ಟು. ಆ ರೀತಿಯಾಗಿ ಆರು ಅರಿವನ್ನ ಉಂಟು ಮಾಡಿದ್ರು. ಆರು ಅರಿವಲ್ಲಿ ಬಂದು ಪರಮಾತ್ಮ ಸೇರ್ಕೊಂಡ್ರು, ಬೇರೆ ಇನ್ಯಾವ ಐದು ಜೀವರಾಶಿನಲ್ಲೂ ಇಲ್ಲ. ಹಂಗಾರ ಈ ಪರಮಾತ್ಮ ನೆಲೆಸುವಂತ ಭೂ ಈ ದೇಹಕ್ಕೆ ಹಂಗಾರೆ ಏನೇನೆಲ್ಲ ಕೊಟ್ಟಿರ್ಬೇಕು? ಹಂಗಾರೆ ಹಂಗಾರೆ ಒಂದರಿವು ನಮ್ಮೊಳಗಡೆ ಇರಬೇಕು, ಎಲ್ಲಿದೆ ಒಂದರಿವು? ಎರಡರಿವು ನಮ್ಮಲ್ಲಿರ್ಬೇಕು, ಎರಡರಿವು ಎಲ್ಲಿದೆ? ಇರ್ಬೇಕಲ್ವಾ? ಈ ಹೊರಗಡೆ ಪ್ರಪಂಚದಲ್ಲಿ ಇರ್ಬೇಕಂದ್ರೆ ನಮ್ಮಲ್ಲಿ ಇರ್ಬೇಕಲ್ಲ. ಹಂಗ ನೋಡುವಂಥದ್ದು ರುಚಿ, ಹಂಗಾರೆ ಎಲ್ಲದನ್ನು ನಮ್ಮೊಳಗಡೆ ಇಟ್ಬಿಟ್ರು. ಆ ರೀತಿಯಾಗಿ ಪ್ರಪಂಚದಲ್ಲಿ ಏನಿದಾವೋ ಅವನ್ನೆಲ್ಲವೂ ನಮ್ಮೊಳಗಡೆ ಇಟ್ಟಿದಾರಲ್ವಾ? ಹಂಗಾರೆ ನಮ್ಮೊಳಗಡೆ ಐದರಿವು ಇದೆ, ಐದರಿವು ಇದೆ ಅಲ್ವಾ? ಒಂದಿದೆ ಸ್ಪರ್ಶ ಅರಿವಿದೆ, ರುಚಿ ಅರಿವಿದೆ, ನೋಡೋ ಅರಿವಿದೆ, ಅಲ್ಲ ವಾಸನೆ ಅರಿವಿದೆ, ಕೇಳೋ ಅಂತ ಅರಿವಿದೆ, ನೋಡೋ ಅಂತ ಅರಿವಿದೆಯಲ್ಲ. ಹಂಗಾರೆ ಐದು ಅರಿವಿಗೂ ತೋರಿಸ್ಬಿಟ್ವಲ್ಲ, ಐದು ಅರಿವಿಗೂ ತೋರ್ಸಿದ್ವಲ್ಲ. ಹಂಗೆ ಒಬ್ಬ ಬೈದೇ ಬಿಟ್ಟೆ, ಇಲ್ಲ ನನಗೆ ನೀವು ನನಗೆ ಗುರುಗಳು ಅಷ್ಟೇ, ಓ ನಾನೇ ಭಿಕ್ಷೆ ಬಿಡ್ತೀನಿ ಫಸ್ಟ್ ತಿಳ್ಕೊಳ್ಳಿ, ನಾನು ಭಿಕ್ಷುಕ ಅಂತ ಹೇಳ್ಕೊಂತೀನಿ, ನೀವ್ ಯಾಕೆ ಗುರುಗಳು ಅಂತ ಹೇಳ್ತೀರಾ ನನಗೆ? ನನ್ನ ಹತ್ರ ಇದ್ದಿದ್ರೆ ಕೊಡೋದಕ್ಕೆ ಭಿಕ್ಷುಕ ಭಿಕ್ಷೆ ಕೊಡೋ ಅಂತನಾಗಿದ್ರೆ ನಾನು ಗುರು ಗುರುಗಳು. ಅದ್ ಬಿಟ್ಬಿಟ್ಟು ನಾನೇ ನಾನೇ ಭಿಕ್ಷೆ ಬಿಡ್ತಾ ಇದ್ದೀನಿ, ನಾನು ಹೆಂಗ್ ಗುರು ಆಗ್ ಸಾಧ್ಯ? ಸಾಧ್ಯನಿಲ್ಲ. ಆ ವರ್ಡ್ ಯೂಸ್ ಮಾಡ್ಬಿಡಿ ನನಗೆ, ಹಂಗೆ ಯೂಸ್ ಮಾಡ್ಬಿಟ್ರೆ ನಾನು ಬೇರೆ ಅರ್ಥ ಆಗ್ಬಿಡುತ್ತೆ, ದಯವಿಟ್ಟು ಹಂಗೆ ಯೂಸ್ ಮಾಡ್ಬಿಡಿ ನನಗೆ ಅಂತ ಅಂದ್ಬಿಟ್ಟೆ. ಹಂಗ ಸರಿ ಸರ್, ಸಾರಿ ಸರ್ ಹಂಗಂತ ಬಿಟ್ಟಲ್ಲ. ಬ್ರದರ್ ಅನ್ನಿ, ಅಣ್ಣ ಅನ್ನಿ, ನಿಮ್ಗಿನ ಚಿಕ್ಕವನೇ ನಾನು, ಚಿಕ್ಕವನಾಗಿದ್ರೆ ನಾನು ಅಣ್ಣ ಅನ್ನಿ, ಇಲ್ಲ ಅಂದ್ರೆ ತಮ್ಮ ಅನ್ನಿ, ಅದ್ರಲ್ಲಿ ಯಾವುದೇ ಆದಂಥ ಭೇದ ಭಾವ ಇಲ್ಲ. ಗುರು ಅನ್ನೋರು ಮಾತ್ರ ನನಗೆ ಯಾವ ಕಾರಣಕ್ಕೂ ಹಾಕ ಇದು ಮಾಡ್ಕೊಳಕ್ ಹೋಗ್ಬೇಡಿ. ನಾನು ಸಣ್ಣನಿರ್ಬೋದು, ಅಣ್ಣ ಅನ್ನಿ ಬೇಕಾದ್ರೆ, ನಿಮಗೆ ಗೌರವ ಕೊಡ್ಬೇಕಂದ್ರೆ ಅಣ್ಣ ಅನ್ನಿ. ಅದ್ ಬಿಟ್ಬಿಟ್ಟು ನನಗೆ ಯಾವ ಕಾರಣಕ್ಕೂ ಗುರುಗಳು ಅನ್ಬೇಡಿ, ಸ್ವಾಮಿಗಳು ಅನ್ಬೇಡಿ. ಸಾವು ಸ್ವಾಮಿ ಅಂದ್ರೆ ಏನು? ಯಾರು ಸಾವನ್ನ ಮೀರಿರ್ತಾರೋ ಅವ್ರು ಸ್ವಾಮಿಗಳು, ಸಾವನ್ನ ಮೀರಿರೋರು ಸ್ವಾಮಿಗಳು. ಗುರುಗಳು ಅಂತಂದ್ರೇನು? ಅದು ಸಾಮಾನ್ಯನ. ಹಂಗೆ ಐದು ಅರಿವು ಹೇಳ್ಬಿಟ್ವಲ್ಲ, ಒಂದು ಸ್ಪರ್ಶ ಕೊಟ್ಬಿಟ್ರಿ, ರುಚಿ ಕೊಟ್ಬಿಟ್ರಿ, ವಾಸನೆ ಕೊಟ್ಬಿಟ್ರಿ, ಕೇಳು ಕೊಟ್ಬಿಟ್ರಿ, ನೋಡೋದು ಕೊಟ್ಬಿಟ್ರಿ. ಹಂಗಾರೆ ಆರನೇ ಅರಿವಿಗೆ ಒಂದು ಅಂಗ ಇರ್ಬೇಕಲ್ವಾ? ಎಲ್ಲೈತೆ ಆರನೇ ಅಂಗ? ಜ್ಞಾನ ಅನ್ಬಿಡ್ತಾರೆ. ಜ್ಞಾನ ಅರೂಪವಾಗಿದೆಯಲ್ಲ ಅದು, ಅದಕ್ಕೊಂದು ರೂಪ ಬೇಕಲ್ವಾ, ಅದಕ್ಕೊಂದು ಅಂಗ ಬೇಕಲ್ವಾ? ಎಲ್ಲಿದೆ? ನಮ್ಮೊಳಗಡೆ ಇರ್ಬೇಕಲ್ವಾ? ಅದೆಲ್ಲಿದೆ ಆ ಅಂಗ? ಒಳಗಡೆ ಇದೆ. ಯಾವ ಒಳಗಡೆ ಇದೆ ತೋರ್ಸ್ಬೇಕು ನನಗೆ. ಇದನ್ನೆಲ್ಲ ತೋರ್ಸರಲ್ಲ, ಇದೆಲ್ಲ ತೋರ್ಸರಲ್ಲ. ಹಂಗೆ ಈ ಆರನೇ ಅರಿವಿಗೆ ಮುಟ್ಟಿ ತೋರಿಸುವಂತ ಊರದು ಮೈವಳಿ ಸಾಲೆ ಅಂದ್ರೆ. ಆರನೇ ಅರಿವು ನೋಡಿ ಇದೆ ಅಂತ ಬಿಟ್ಟು ಮುಟ್ಟಿ ತೋರಿಸುವಂತ ಊರದು. ಅಲ್ಲಿ ತೋರಿಸ್ತಾರೆ ಆರನೇ ಅರಿವಿನ ಲಕ್ಷಣ ಏನು, ಆರನೇ ಅರಿವಿನ ವಸ್ತು ಯಾವುದು, ಆರನೇ ಅರಿವಿನ ಗುಣ ಏನು, ಆರನೇ ಅರಿವಿನ ಆರನೇ ಅರಿವಿನ ಗುರಿ ಏನು, ಅದು ಗೊತ್ತು. ಈಗ ಬಾಯಿ ರುಚಿಗೆ ಗುರಿ ಐತಲ್ಲ, ಏನಪ್ಪಾ ಅಂದ್ರೆ ಬಾಯಿ ಏನಂದ್ರೆ ನಾನು ತಿನ್ಬೇಕು, ತಿಂದು ದೇಹನ ಬೆಳೆಸ್ಬೇಕು, ಗುರಿ ಇದು ರುಚಿ ಕೊಟ್ಕೊಂಡು ತಿನ್ಸ್ಬೇಕು. ನೋಡೋದು ಕಣ್ಣು ನೋಡೋದಿಲ್ಲ. ಹಂಗೆ ಆರನೇ ಅರಿವಿನ ಗುರಿ ಏನು ಇರ್ಬೇಕಲ್ಲ, ಆ ಗುರಿ ಏನು ಅಂತ ಕೇಳ್ತಾರದು. ಆ ಗುರಿನ ತಿಳ್ಕೊಂಡು ತಿಳ್ಕೊಬೇಕಂದ್ರೆ ಅದಕ್ಕೆ ಗುರು ಬೇಕು. ಆರನೇ ಅರಿವಿನ ಗುರಿ ತಿಳ್ಕೊಬೇಕಂದ್ರೆ ಗುರು ಬೇಕು. ಆ ಗುರುನ ಇಟ್ಕೊಂಡ್ರೆ ಮಾತ್ರ ಆರನೇ ಅರಿವಿನ ತೋರಿಸಿ ಆರನೇ ಅರಿವಿನ ಗುರಿನ ತೋರ್ಸೋದಕ್ಕೆ ಸಾಧ್ಯ ವಿನಃ ಈ ಪಂಚೇಂದ್ರಿಯಗಳಿಂದ ಪಂಚೇಂದ್ರಿಯಗಳಿಂದ ಇದನ್ನ ನೋಡಕ್ಕಾಗಲ್ಲ. ಈಗ ಏನು ನೀವು ಧ್ಯಾನ ಮಾಡ್ತೀರಾ ಅನ್ಕೊಳ್ಳಿ ಸರ್, ಯಾವ್ದನ್ನ ಇಟ್ಕೊಂಡು ಧ್ಯಾನ ಮಾಡ್ತೀರಾ? ಉಸಿರಾಟ ಇಟ್ಕೊಂಡು ತಾನೇ ಮಾಡ್ತೀರಾ? ಅದು ಅದು ಪಂಚೇಂದ್ರಿಯದಲ್ಲಿ ಬಂದೋಯ್ತಲ್ಲ, ಅದು ಈ ಗಾಳಿ ಅಲ್ವಾ ಇದು? ಪಂಚ ಇದು ಗಾಳಿ ತಾನೆ. ಹಂಗಾರೆ ಈ ಗಾಳಿ ಮುಗಿದೋಯ್ತು, ಅದನ್ನ ಇಟ್ಕೊಂಡ್ರೆ ಅಂತಂದ್ರೆ ಹಂಗಾರೆ ಈ ಇದನ್ ಬೇಡವಾ? ಹಂಗಾರೆ ಇನ್ನ ಐದು ಅರಿವನ್ನ ಕಂಟ್ರೋಲ್ ಮಾಡೋದು ಬೇಡವಾ? ಈ ಮೂಗ್ ಮಾತ್ರ ಉಸಿರಾಟ ಇದ್ ಮಾಡ್ಕೊಳೋದಾ? ಹಂಗಾರೆ ಉಸಿರಾಟದ ಮೇಲೆ ಜ್ಞಾನ ಇಟ್ಕೊಂಡ್ರೆ ಹಂಗ ಉಸಿರಾಟದ ಮಾತ್ರನೇ ಜ್ಞಾನ ಇಟ್ಕೊಂತೀರ, ಹಂಗಾರೆ ನೀನು ಬೇರೆದಕ್ಕೆ ಐದಕ್ಕೆ ಬಿಟ್ಕೊ ಬಿಟ್ಬಿಟ್ರಲ್ಲ ನೀವು, ಹಂಗಾರೆ ಅದನ್ನೆಲ್ಲ ಇಟ್ಕೊಳೋದು ಕಂಟ್ರೋಲ್ ಮಾಡ್ಕೊಳೋದು? ಅದನ್ನೆಲ್ಲ ಕಂಟ್ರೋಲ್ ಮಾಡಬೇಕು ಅಂತಂದ್ರೆ ಅದಕ್ಕೂ ಆರನೇ ಅರಿವು ಬೇಕು. ಆರನೇ ಅರಿವು ಬರ್ದನೆ ಯಾವ ಯಾವನ್ನು ಕಂಟ್ರೋಲ್ ಮಾಡಕ್ ಆಗದೇ ಇಲ್ಲ. ಅದಕ್ಕೆ ಮೊನ್ನೆ ಕಟ್ಕೊಟ್ಟೆ ಪಂಚ ಕಚ್ಚೆ, ಐದು ಕಚ್ಚೆಗಳನ್ನ ಕಟ್ಟದಾಗ್ಲೇನೆ ಆರನೇದು ಬಂದು ನಿಲ್ಸಕ್ ಸಾಧ್ಯ. ಹಂಗೆ ಈ ಐದನ್ನ ನಿಲ್ಸ್ಬೇಕಂದ್ರೆ ಆರನೇದು ಬೇಕೇ ಬೇಕು. ಆರನೇದು ಬಂದು ಹಿಡ್ಕೊಂಡ್ರೇನೆ ಆರನೇದು ಬಂದು ಕಂಟ್ರೋಲಿಗೆ ನಾವು ಕೊಟ್ಟಾಗಲ್ಲ. ಅದಕ್ಕೆ ನಮ್ಮನ್ನ ಹೇಳ್ದೆ ಹೇಳಿದ್ದೇನೆ ಅನ್ಸುತ್ತೆ, ಈ ಮಹಾಭಾರತ ಭಗವದ್ಗೀತೆನಲ್ಲಿ ಕೃಷ್ಣ ಪರಮಾತ್ಮ ಬಂದು ಕುದುರೆ ಓಡಿಸ್ತಾ ಇದ್ದಾರೆ, ಹಿಂದ್ಗಡೆ ಅರ್ಜುನ ಅವ್ರು ಕುತ್ಕೊಂಡಿದ್ದಾರೆ. ಆ ಕುದುರೆಗಳು ಹೆಂಗಿದೆ ಬಂದ್ರೆ ನೋಡಿ, ಈ ರೀತಿಯಾಗಿದೆ ಕುದುರೆಗಳು. ಈಗ ಎರಡರ ಮುಂದೆ ಎರಡು, ಎರಡರ ಮುಂದೆ ಎರಡು, ಹಿಂಗಿದ್ರೆ ಪರವಾಗಿಲ್ಲ. ಎರಡರ ಮುಂದೆ ಹಂಗೆ ಬೇಕಾದ್ರೆ ನೀವು ಸಾವಿರ ಹಾಕಿ ಕಂಟ್ರೋಲ್ ತಗೋಬಹುದು. ಆದ್ರೆ ಹಿಂಗಿದಾವ ಅವು ಕುದುರೆಗಳು. ಹಿಂಗಿದ್ರೆ ಕುದುರೆ ಈ ದೇಹ ಅನ್ನೋದು ಇರುತ್ತೇನ್ರಿ? ಈ ರಥ ದೇಹ ಅನ್ನೋ ರಥ ಇರುತ್ತಾ? ಕಿತ್ಕೊಂಡು ಹೋಗ್ಬಿಡುತ್ತೆ. ಇದು ಒಂದೊಂದು ಒಂದೊಂದು ದಿಕ್ಕಿಗೆ ಹೋಗ್ಬಿಡುತ್ತಲ್ವ. ಹಂಗೆ ಐದನ್ನು ಐದು ದಿಕ್ಕಿಗೆ ಹೋಗುವಂತ ಕುದುರೆಗಳನ್ನ ನನ್ ಕೈಲಿ ಓಡ್ಸಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಯಾರು ತಿಳ್ಕೊಂತಾರೋ, ನನ್ನನ್ನ ಇದನ್ನ ತಿಳ್ಕ ಓಡ್ಸಕ್ಕಾಗಲ್ಲ ಅಂತ ತಿಳ್ಕೊಂಡು ಯಾರು ಅವರಿಗೆ ಶರಣಾಗತಿ ಆಗ್ತಾರೋ, ಯಾರಿಗೆ ಪರಮಾತ್ಮನ ಶರಣ ಆಗ್ತಾರೋ, ಅವಾಗ ಪರಮಾತ್ಮ ಬಂದು ಕಂಟ್ರೋಲ್ ಆಗ್ತಾರೆ. ಅದಕ್ಕೆ ಕೃಷ್ಣ ಪರಮಾತ್ಮನಿಗೆ ರಥ ಓಡ್ಸಕ್ ಬಿಟ್ಟಿರೋದು. ಅದು ತತ್ವ, ಅದು ಭಗವದ್ಗೀತೆಯ ತತ್ವ ಏನು? ಈ ಐದನ್ನ ಈ ರಥನ ಓಡ್ಸಕ್ಕಾಗಲ್ಲ, ಐದು ಪಂಚೇಂದ್ರಿಯಗಳನ್ನ ಈ ರಥನ ನನ್ನ ಕೈಲಿ ಓಡ್ಸಕ್ಕಾಗಲ್ಲ ತಗೊಳ್ಳಿ ಅಂತ ಹೇಳ್ಬಿಟ್ಟು ಶರಣರಾಗದು. ಆ ಶಿವ ಕೃಷ್ಣ ಪರಮಾತ್ಮನಿಗೆ ಶರಣಾದಾಗ ಆ ಕೃಷ್ಣ ಪರಮಾತ್ಮ ಬಂದು ಅವ್ರು ನಮ್ಮ ರಥನ ಓಡಿಸ್ಬೇಕು. ನಮ್ಮ ರಥನ ಓಡಿಸ್ಬೇಕಂದ್ರೆ ನಾವು ಕೃಷ್ಣ ಪರಮಾತ್ಮನ ಕಂಡಿರ್ಬೇಕಲ್ವಾ? ಕಂಡ್ರೆ ತಾನೇ ಅವ್ರಿಗೆ ಶರಣರು ಮಾಡೋದು. ಕಣ್ಣದಲ್ಲಿ ಹೆಂಗ್ ಶರಣರು ಮಾಡ್ತೀರಾ ನೀವು? ಹಾ, ತಗೊಳ್ರಿ ಕೃಷ್ಣ ಪರಮಾತ್ಮ ತಗೊಳ್ರಿ ತಗೊಳ್ರಿ ಅಂತ ಹೇಳೋದಾ? ಹೆಂಗ್ ತಗೊಂತಾರ ಅವರು? ತಿಳ್ಕೊಂಡು ಐದನ್ನು ತಿಳ್ಕೊಂಡು, ಐದ್ರ ಶಕ್ತಿನ ತಿಳ್ಕೊಂಡು, ಪಂಚೇಂದ್ರಿಯಗಳ ಶಕ್ತಿನ ತಿಳ್ಕೊಂಡು, ಆಹಾ ಈ ರಥ ಇದು ಒಂದು ಪಂಚೇಂದ್ರಿಯ ರಥ ಇದು ನನ್ ಕೈಲಿ ಓಡ್ಸಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಯಾರು ಶರಣಾಗತಿ ಆಡ್ತಾರೋ ಆಗ್ತಾರೋ ಅವಾಗ ಕೃಷ್ಣ ಪರಮಾತ್ಮ ಕಾಣ್ತಾರೆ. ಕೃಷ್ಣ ಪರಮಾತ್ಮ ಕಂಡಾಗ ಅವ್ರ ಕೈ ಕೊಡದಿದ್ದರೆ ತಗೊಳ್ರಿ ನನ್ ಕೈಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಅವಾಗ ಅವ್ರ ಕಂಟ್ರೋಲ್ ತಗೊಂಡು ಇದು ಓಡಿಸ್ತಾರೆ. ನಾವು ಅರ್ಜುನನಾಗಬೇಕು. ಅರ್ಜುನನಾದ್ರೆ ನಾವು ಆರಾಮ ಕುತ್ಕೊಂಡ್ಬಿಡ್ತೀವಿ. ಅವಾಗ ಅವ್ರು ಓಡಿಸ್ಕೊಂತ ಇರ್ತಾರೆ, ಕೃಷ್ಣ ಪರಮಾತ್ಮ ಈ ರಥನ ಓಡಿಸ್ತಾರೆ. ಹಂಗೆ ನಮ್ ಕೃಷ್ಣ ಪರಮಾತ್ಮ ಕೈಯಾಗ ಕೊಡ್ಬೇಕು. ಭಗವದ್ಗೀತೆಯ ಸಾರಾಂಶ ಇದು. ಈ ರಥನ ಓಡ್ಸಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸರೆಂಡರ್ ಮಾಡಿ, ಆ ಥರ ಸರೆಂಡರ್ ಆದಾಗ ಅವ್ರು ಅವರು ಸರೆಂಡರ್ ಮಾಡಿದ್ಕೆ ಅರ್ಜುನರಿಗೆ ಏನ್ ಸಿಕ್ತು? ಮೃತ್ಯುಂಜಯ ಪದವಿ ಸಿಕ್ತು. ಹಂಗೆ ನಾನು ಮೃತ್ಯುಂಜಯ ಆಗ್ಬೇಕು ಅಂತಂದ್ರೆ ನನ್ನ ರಥನ ಯಾರ ಕೈ ಕೊಡಬೇಕು? ಅದನ್ನ ರಥನ ಕೊಡ್ಸೋದಕ್ಕೆ ನಮ್ಮ ಮೈವಳಿ ಸಾಲಿನಲ್ಲಿ ರಥ ಓಡಿಸೋದಕ್ಕೆ ಗುರು ಕುತ್ಕೊಂಡಿದ್ದಾರೆ, ಆ ಕೃಷ್ಣ ಪರಮಾತ್ಮ ಕುತ್ಕೊಂಡಿದ್ದಾರೆ, ಆ ಈ ರಥನ ಅವ್ರು ಓಡಿಸ್ತಾ ಇದ್ದಾರೆ. ಈಗ ನಾನು ಇದನ್ನಲ್ಲ, ಈ ಸೋಮಶೇಖರನ್ನ ರಥನ ಅವ್ರು ಓಡಿಸ್ತಾ ಇದ್ದಾರೆ. ಈಗ ಅವ್ರು ಓಡಿಸ್ತಿರೋದು ನಾನಲ್ಲ, ಅವ್ರ ಕೈಗೆ ನಾವು ಕೊಟ್ಬಿಟ್ಟಿದೀವಿ, ಅವ್ರು ಓಡಿಸ್ಕೊಂಡು ಹೋಗ್ತಾ ಇದ್ದಾರೆ.
ಓಕೆ.
ಅದನ್ನ ಫಸ್ಟ್ ತಿಳ್ಕೊಬೇಕಂದ್ರೆ ಈ ಪಂಚೇಂದ್ರಿಯಗಳ ಶಕ್ತಿ ತಿಳ್ಕೊಬೇಕು. ಸಾಮಾನ್ಯ ಶಕ್ತಿ ಅನ್ಕೊಂಡಿದ್ರೆ ಐದು ಶಕ್ತಿನ ಪ್ರಪಂಚದಲ್ಲಿರುವಂತ ಎಲ್ಲದನ್ನು ಈ ಶ ಏನ್ ಶಕ್ತಿ ಐತೋ, ಒಂದೊಂದು ಹುಲಿ ಶಕ್ತಿ ಐತಲ್ಲ, ಹುಲಿನ ಬರೀ ಒಂದು ಹುಲಿನ ನೋಡಿದ್ರೇನೆ ಭಾರಿ ಹುಲಿ ಅಂತ ಹೇಳ್ತೀವಲ್ಲ, ಅಷ್ಟು ಶಕ್ತಿ ನಮ್ಮ ಒಳಗಡೆ ಇದೆ. ಆ ಒಂದು ಹುಲಿನ ಬೇಟೆ ಆಡೋದನ್ನ ಸುಮ್ಮನೆ ಅನ್ಕೊಂಡಿದ್ರ, ಒಂದು ಆನೆ ಎಷ್ಟು ಬಲ ಇದೆ ಅಷ್ಟು ಬಲನೂ ನಮ್ಮ ಒಳಗಡೆ ಇದೆ. ಹಂಗಾರೆ ಒಂದು ಆನೆನೇ ನಿನ್ ಕೈಲಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಈ ಆನೆನ ಕಂಟ್ರೋಲ್ ಮಾಡ್ಬಿಡ್ತೀರಾ ನೀವು? ಎಷ್ಟು ಸಾವಿರ ಆನೆ ಬಲ ಇದು, ಆ ಸಾವಿರ ಆನೆ ಬಲನ ಕಂಟ್ರೋಲ್ ಮಾಡಕ್ ಆಗ್ಬಿಡುತ್ತಾ ನಿಮ್ ಕೈಲೇ? ಆ ಕಂಟ್ರೋಲ್ ಮಾಡ್ಬೇಕಂತಂದ್ರೆ ಆ ಪರಮಾತ್ಮ ಬರ್ಬೇಕು. ಆ ಪರಮಾತ್ಮ ಬಂದ್ರೆ ಮಾತ್ರನೇ ಈ ರಥನ ಇದನ್ನ ಈ ದೇಹನ ರಥನ ಓಡ್ಸೋದಕ್ಕೆ ಸಾಧ್ಯ, ಕಂಟ್ರೋಲ್ ಮಾಡ್ಕೊಳಕ್ ಸಾಧ್ಯ. ಇವು ಎಲ್ಲವೂ ಇಡೀ ಪ್ರಪಂಚದಾಗಿರುವಂತ ಎಲ್ಲ ರಾಕ್ಷಸ ಗುಣಗಳು ಇದ್ರಲ್ಲಿ ಅಡಗ್ಬಿಟ್ಟಿದೆ. ಆ ರಾಕ್ಷಸ ಗುಣಗಳಲ್ಲಿ ಕಿತ್ಕೊಂಡು ಹೋಗ್ತಾ ಐತೆ, ಒಂದೊಂದು ಒಂದೊಂದು ದಿಕ್ಕಿ ದಿಕ್ಕಿಗೆ ಹೋಗ್ತದವೆ. ನೋಡ್ತಾ ಇರ್ತೀವಿ ಅಷ್ಟೇ, ಏನೋ ಯೋಚನೆ ಮಾಡ್ತಾ ಇರ್ತೀವಿ, ಏನೋ ಇದು ಮಾಡ್ತಾ ಇರ್ತೀವಿ. ಒಂದ್ ನಿಮಿಷ ನಿಲ್ಸ್ಬಿಡಿ ನೋಡೋಣ ನಮ್ ಕೈಲಾಗುತ್ತೆ ಅಂತಂದ್ರೆ ಆಗದೇ ಇಲ್ಲ. ಹೇಳ್ಬೋದು ಅಷ್ಟೇ, ನಾನು ಅನ್ಸ್ಕೊಂತೀವಿ ಅಂತ ಹೇಳ್ಬಿಟ್ರು. ಅದು ನಿಲ್ಬೇಕು ಅಂತಂದ್ರೆ, ನಮ್ಮ ನೆನಪು ನಿಲ್ಬೇಕಂತಂದ್ರೆ ಅದಕ್ಕಿಂತ ಮುಂಚೆ ಏನ್ ನಿಲ್ಬೇಕು ಅಂತ ನಮಗೆ ಗೊತ್ತಿಲ್ಲ. ನೆನಪನ್ನ ತಗೊಂಡು ನಿಲ್ಸ್ಬಿಡ್ತೀವಿ ಅಂತ ಹೇಳ್ತಾರೆ. ನೆನಪು ನಿಲ್ಲೋದಕ್ಕಿಂತ ಮುಂಚೆ ಏನ್ ನಿಲ್ಬೇಕು, ಅದಕ್ಕಿಂತ ಮುಂಚೆ ಏನ್ ನಿಲ್ಬೇಕು, ಅದಕ್ಕಿಂತ ಮುಂಚೆ ನಿಲ್ಬೇಕು, ಅದಕ್ಕಿಂತ ಮುಂಚೆ ಒಂದೊಂದು ಸ್ಟೆಪ್ ಮಾಡಿ ಸ್ಟೆಪ್ ಮಾಡಿ ಹೋಗ್ಬೇಕು. ನಾವು ಎಕ್ದಮ್ ಒಂದೇ ಸರಿ ನಾವು ಉಸಿರು ನಿಲ್ಸಕ್ ಹೋಗ್ತೀವಿ ಅಂತಂದ್ರೆ ಹೆಂಗ್ ಸರ್ ಆಗುತ್ತೆ
ಉಸಿರು ನಿಲ್ಲಿಸ್ಬಿಟ್ರೆ ಈ ಕಡೆ ಕಿವಿ ಸೌಂಡ್ ಕೇಳಿಸ್ತಾನೆ ಇರುತ್ತೆ, ಸೌಂಡ್ ಅನ್ನೋದು.
ಸರ್? ಉಕ್ತಾ ಇದೆ ಅಂತಂದ್ರೆ ಏನ್ ಮಾಡ್ಬೇಕು ನಾವು?
ಹಾ.
ಇವಾಗ ಹಾಲ್ ಮೇಲೆ ಸ್ಟವ್ ಮೇಲೆ ಇಟ್ಬಿಟ್ಟಿದೀವಿ, ಉಕ್ತಾ ಐತೆ, ಅದನ್ನ ಆಫ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು?
ಸ್ಟವ್ ಆಫ್ ಮಾಡ್ಬೇಕು.
ಸ್ಟವ್ ಆಫ್ ಮಾಡಿದ್ರೇನೆ ಅದು ಉಕ್ಕದ್ ಕಡಿಮೆ ಆಗೋದು. ನಾವು ಉಫು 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 ಅಂತ ಹೋದ್ರೆ ಇನ್ನೂ ಜಾಸ್ತಿ ಆಗುತ್ತೆ ಉಕ್ಕೋದು. ಆಫ್ ಮಾಡ್ಬೇಕು. ಹಂಗಾರೆ ಈ ಉಸಿರಾಟ ಕಂಟ್ರೋಲ್ ಮಾಡ್ಬೇಕು ಅಂತಂದ್ಬಿಟ್ಟು ನಾವು ಬಿಗಿ ಹಿಡ್ಕೊಂಡ್ ಕುತ್ಕೊಂಡ್ರೆ ಇರೋ ಬರ ದೇಹದಲ್ಲೆಲ್ಲ ಉಷ್ಣ ಹೀಟ್ ಜಾಸ್ತಿ ಆಗಿ ಕೆಳಗಡೆ ಪೈಲ್ಸ್ ಆಗಿ ದೇಹ ಏನನ್ನ ಆಗೋಗ್ಬಿಡುತ್ತೆ. ಅವಾಗ ದೇಹ ಹೀಟ್ ಆಗುತ್ತೆ, ಕಣ್ಣುರಿ ಬರುತ್ತೆ, ಯೂರಿನ್ ಯೂರಿ ಉರಿ ಬರುತ್ತೆ, ಇದೆಲ್ಲದೂ ಕಾರಣ ಆಗುತ್ತೆ. ಅದಕ್ಕೇನ್ ಮಾಡ್ಬೇಕು? ಸ್ಟವ್ನ ಆಫ್ ಮಾಡಪ್ಪ. ಆ ಸ್ಟವ್ ಆಫ್ ಮಾಡೋದಕ್ಕೆ ಎಲ್ಲೈತೆ ಬೆಂಕಿ? ಅದ್ ಸ್ವಿಚ್ ಎಲ್ಲೈತೆ ಗೊತ್ತಾಯ್ತಾ? ಹಂಗೆ ಪ್ರತಿ ಒಂದು ಸ್ಟೆಪ್ ಬೈ ಸ್ಟೆಪ್ ಇದೆ.
ಹ್ಮ್.
ನಾವ್ ಏಕ್ದಮ್ ಮೂರಕ್ಕೆ ಹೋಗ್ತಿದ್ವಿ. ಇದು ಏನ್ ಹೇಳ್ತಾರೆ, ನಾಲ್ಕು ಜ್ಞಾನ ಇದಾವೆ, ಸರಿಗೆ ಇರಿಗೆ ಯೋಗ ಜ್ಞಾನ ಅಂತ ಹೇಳ್ಬಿಟ್ಟು ನಾಲ್ಕು ಸ್ಟೇಜ್ ಇದೆ ಸರ್. ಹಂಗಾರೆ ಸರಿಗೆ ಸರಿಗೆ ಅಂದ್ರೇನು?